ಹುಬ್ಬಳ್ಳಿಯಲ್ಲಿ ನೇಹಾಗೆ ಆ ರೀತಿಯಾಗಿದ್ದು ಪ್ರತಿಯೊಬ್ಬರಿಗೂ ಕೂಡ ನೋವಿದೆ. ಅದೇ ರೀತಿ ಇದೀಗ ಅಶ್ವಿನಿ ಮೇಡಮ್ ಕೂಡ ವಾಯ್ಸ್ ರೇಸ್ ಮಾಡಿದ್ದಾರೆ. ನೇಹಾ ಅವರಿಗೆ ಒಂದು ಜಸ್ಟಿಸ್ ಸಿಗಲೇಬೇಕು, ನೇಹಾ ಹಿರೇಮಠ್ ಅವರ ಒಂದು ನ್ಯಾಯ ಸಿಗ್ಬೇಕು ಅವರಿಗೆ, ಈ ಒಂದು ಮನವಿಯನ್ನು ಕೂಡ ಮಾಡ್ಕೊಂಡಿದ್ದಾರೆ. ಕಾನೂನಿನ ಅಡಿಯಲ್ಲಿ ಇಂಥ ಒಂದು ಕೈ ಘಟನೆ ನಡೆದಿದೆ ಅಂತವರಿಗೆ ಶಿಕ್ಷೆ ಕಠಿಣ ಕ್ರಮ ಆಗ್ಲೇಬೇಕು ಅಂತ ಕೂಡ ವಿನಂತಿಯನ್ನ ಮಾಡ್ಕೊಂಡಿದ್ದಾರೆ. ಜೊತೆಗೆ ಕುಟುಂಬಕ್ಕೆ ಒಂದು ನೋವನ್ನ ಭರಿಸುವಂತ ಶಕ್ತಿ ನೀಡಲಿ ಅಂತ ದೇವರ ಹತ್ರ ಕೂಡ ಪ್ರಾರ್ಥನೆಯನ್ನು ಸಹ ಮಾಡ್ಕೊಂಡಿದ್ದಾರೆ. ಜೊತೆಗೆ ಒಂದು ಸೋಷಿಯಲ್ ಮೀಡಿಯಾದಲ್ಲಿ ಪೋಸ್ಟ್ ಅನ್ನು ಕೂಡ ಶೇರ್ ಮಾಡ್ಕೊಂಡಿದ್ದಾರೆ. ಬಹಳಷ್ಟು ಬೇಸರದ ಸಂಗತಿ ನೇಹಾ ಅವ್ರಿಗೆ ಆಗಿರುವಂತಹ ಒಂದು ವಿಚಾರ ಇದೆಯಲ್ಲ, ಆ ಲವ್ ಟಾರ್ಚರ್ ಆಗಿರ್ಬೋದು, ಮದುವೆ ಆಗಲ್ಲ ಅಂತ ಹೇಳಿದ ತಕ್ಷಣವೇ ಆತ ಚಾಕುನು ಕೂಡ ಇರಿತಾನೆ. ಬಹಳಷ್ಟು ಬೇಸರ. ಪ್ರತಿಯೊಬ್ಬರು ನ್ಯೂಸ್ ಅನ್ನ ನೋಡಿರ್ತಾರೆ, ಅದನ್ನ ಹೆಚ್ಚಿಗೆ ಹೇಳೋದ್ ಬೇಕಾಗಿಲ್ಲ. ಆದ್ರೆ ಅಶ್ವಿನಿ ಮೇಡಮ್ಗೆ ಬಹಳಷ್ಟು ನೋವಾಗಿದೆ. ಇದರಿಂದಾಗಿ ಅವರ ಒಂದು ಗಮನಕ್ಕೂ ಕೂಡ ಬಂದಿದ್ದು, ಅವರು ಕೂಡ ವಾಯ್ಸ್ ರೈಸ್ ಮಾಡಿದ್ದಾರೆ, ನೇಹಾ ಅವರ ಪರವಾಗಿ ನಿಂತಿದ್ದಾರೆ. ಅಶ್ವಿನಿ ಮೇಡಮ್ ಅವರ ಒಂದು ಒಳ್ಳೆ ಕೆಲಸಕ್ಕೆ ಮೆಚ್ಚುಗೆ ಕೂಡ ವ್ಯಕ್ತವಾಗುತ್ತೆ. ಈ ರೀತಿ ಪ್ರತಿಯೊಬ್ರು ಕೂಡ ಸಪೋರ್ಟ್ ಮಾಡ್ಬೇಕು. ದೊಡ್ಡ ದೊಡ್ಡ ವ್ಯಕ್ತಿಗಳು, ಸ್ಟಾರ್ಸ್ ಗಳು ಎಲ್ಲರೂ ಕೂಡ ಸಪೋರ್ಟ್ ಮಾಡಿದ್ರೆ ಸರ್ಕಾರಕ್ಕೂ ಕೂಡ ಒಂದು ರೀತಿಯಲ್ಲಿ ಪ್ರೆಷರ್ ಜಾಸ್ತಿ ಆಗುತ್ತೆ. ಅಂತವರಿಗೆ ಕಠಿಣವಾದಂತಹ ಶಿಕ್ಷಣ ಕೂಡ ಕೊಡೋದು ಮುಂದಾಗುತ್ತೆ ಸರ್ಕಾರ ಮತ್ತೆ ಕೋರ್ಟ್ ಅಂತಾನೆ ಹೇಳ್ಬೋದು. ನಿಮ್ಗೆ ಅನಿಸುತ್ತೆ ಇದ್ರ ಬಗ್ಗೆ? ಅಶ್ವಿನಿ ಮೇಡಮ್ ವಾಯ್ಸ್ ರೈಸ್ ಮಾಡಿರೋದು ನಿಜಕ್ಕೂ ಕೂಡ ಒಂದು ಒಳ್ಳೆಯ ವಿಚಾರ. ಅಶ್ವಿನಿ ಮೇಡಮ್ ಅವ್ರು ಇದೇ ರೀತಿ ಎಲ್ಲದಕ್ಕೂ ಕೂಡ, ಅಂದ್ರೆ ಯಾರಾದ್ರೂ ಕಷ್ಟದಲ್ಲಿದ್ದರೆ ಅವ್ರಿಗೂ ಕೂಡ ಸಪೋರ್ಟ್ ಮಾಡ್ಲಿ, ಈ ರೀತಿಯ ಒಂದು ವಾದ ವಿವಾದಗಳಿಗೆ ಒಂದು ವಾಯ್ಸ್ ಅನ್ನು ಕೂಡ ರೈಸ್ ಮಾಡ್ಲಿ ಅಂತ ಕೂಡ ತಿಳಿಸಿದ್ದಾರೆ. ಪ್ರತಿಯೊಬ್ಬರಿಗೂ ಕೂಡ ಖುಷಿಯಾಗಿದೆ ಅಶ್ವಿನಿ ಮೇಡಮ್ ಕೂಡ ಸಪೋರ್ಟ್ ಮಾಡಿದ್ದಕ್ಕೆ.